ಇರೋಳೊಬ್ಳು ಹೆಣ್ಮಗಳನ್ನ ಕರಿದಂಗೆ ಹೆಂಗೆ ಮದುವೆ ಮಾಡಿದ್ರಿ ನೀವು? ಹಾಂ, ಇರೋಳೊಬ್ಳು ಹೆಣ್ಮಗಳು ನನ್ನೇ ಮರ್ತಿದ್ದೀರ ಅಂದಮೇಲೆ. ಹಾಂ, ಅಲ್ಲ ನೋಡಿ ನಿಮ್ಗೆ ಎಷ್ಟು ಇರಬೇಡ. ಏಯ್ ಬಾರೋ, ಏಯ್ ಸಂತ, ಸಂತ, ಏಯ್ ಸಂತು. ಸವಿತಮ್ಮ ಬಾ, ಯಾವಾಗ ಬಂದೆ? ಈಗ ಯಾವಾಗ ಬಂದೆ ಅಂತ ಹೇಳ್ತಾ ಇದೆಯಲ್ಲ ನೀನು, ಈಗ ಕೇಳ್ತಾ ಇದೀಯ ಯಾವಾಗ ಬಂದೆ ಅಂತ. ಅಲ್ಲ ನಿನ್ನ ಮಗನ ಮದುವೆ ಮಾಡಿದ್ಯಾ, ಒಂದು ಮಾತಾದರೂ ಹೇಳ್ದೆ ಹೆಣ್ಮಗಳು ನಾನು ಐದೀನಿ ಅಂಬದ್ ನಾವು ಮರ್ತೇ ಬಿಟ್ಟಿದ್ಯಾ ನೀನು? ಹಾಂ, ನಿನಗೆ ಎಷ್ಟು ಇರಬೇಡಮ್ಮ, ಹಾಂ ಎಷ್ಟಿರ್ಬೇಡ ನಿನಗೆ. ನಮ್ಮನ್ನ ಏನೊಂದು ಮಾತು ಕರ್ದಿಲ್ಲ, ಹಾಂ ನನಗೂ ನನ್ನ ಗಂಡಗಾಗಲಿ ಒಂದು ಮಾತು ಹೇಳಿಲ್ಲ, ಮದುವೆ ಮಾಡಿದ್ಯಾ ಅಂಥದ್ರಾಗೆ ಬಿಡು, ಏನೋ ಚೆನ್ನಾಗಿರಳ್ಳೆ ನಾನು ತಗೊಂಬಂದು ಮದುವೆ ಮಾಡಿದ್ಯಾ ನೀನು ಇರೋನಪ್ಪ ತಮ್ಮಗೆ ಅವ್ನ ಜೀವನ ಹಾಳು ಮಾಡೋಕ್ಕೆ ಅವಳು ಯಾವಳನ್ನ ರೀತ ಮದುವೆ ಮಾಡ್ಕೊಂಡು ಅಲ್ಲೇ ಬಿಟ್ಟಿರೋ ಅಂತ ಹುಡುಗಿನ ಮದುವೆ ಮಾಡಿದ್ಯಾ ಅಂತಲ್ಲ, ನಿನ್ಗೇನು ನಾಚಿಕೆ ಆಗಲ್ವೇನಮ್ಮ ಅಂತ ಹುಡುಗಿನ ತಂದು ಕಟ್ಟಾಕಿ? ಅಲ್ಲ ನಮ್ಮ ಮನೆ ಮರ್ಯಾದೆ ಏನಮ್ಮ, ನಮ್ಮ ದೊಡ್ಡಪ್ಪ ಯಾ ಈ ದಿವಸ ನಮ್ಮ ಮನೆ ಮರ್ಯಾದೆನ ಹೆಂಗೆ ಕಾಪಾಡ್ಕೊಂಬಂದೈತಿ, ಇಡೀ ಊರಾಗೇನೆ ಯಾರೂ ಇಲ್ಲ ಹಂಗಿರೋದು ನಮ್ಮ ದೊಡ್ಡಪ್ಪ. ಇವತ್ತು ಒಬ್ರು ತಂಟೆ ಹೋಗಲ್ಲ, ಒಬ್ರು ಸವಾಸಕ್ಕೆ ಹೋಗಲ್ಲ. ಹ್ಞೂ ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗೈತೆ ನಮ್ಮ ದೊಡ್ಡಪ್ಪಯ್ಯ. ಹಾಂ ನಮ್ಮ ದೊಡ್ಡಪ್ಪಯ್ಯನ ಮಾತು ಮೀರಿ ಇವತ್ತು ನೀನು ಬೇರೆ ಮದುವೆ ಮಾಡಿದ್ಯಲ್ಲ, ಇಂಥ ಮದುವೆ ಮಾಡಿದ್ಯಲ್ಲ ನನ್ನ ತಮ್ಮನಿಗೆ. ಎಲ್ಲ ಟೇಪ್ ರೆಕಾರ್ಡ್ಸ್ ಏನಕ್ಕೆ ಹಾಕ್ಯವನೇ, ಅದಕ್ಕೆ ಬಂದಿಲ್ಲೆಲ್ಲನ ಇದು ಮಾಡ್ತಾ ಇದೀಯ ನೀನು, ಹಾಕ್ತಾ ಇದೀಯ ಟೇಪ್ ರೆಕಾರ್ಡ್. ಹ್ಞೂ ಅವನ್ನೆಲ್ಲನ ಸುತ್ತೇವನೆಲ್ಲ ರೀಲ ರೀಲೆಲ್ಲ ಸುತ್ತಿರಕ್ಕೆ ನೀನು ಬಂದು ನೀನು ಹಾಕ್ತಾ ಇದೀಯ. ಏಯ್ ನಿನ್ನ ದಡಪ್ಪಯ್ಯನ ಮಾತಾ ಕೇಳಬೇಡ, ಅವನು ನಿನ್ನ ತಮ್ಮಂದ ಮದುವೆ ಮಾಡಬಾರ್ದು ಅಂತಿದ್ದ. ಹ್ಞೂ ನಿನಗೆ ಬರೀ ನೋಡಿದೀನಿ ನೋಡಿದೀನಿ ನಿನ್ನ ತಮ್ಗೆ ಅಲ್ಲಿ ನೋಡಿದೀನಿ ಇಲ್ಲಿ ನೋಡಿದ್ದೀನಿ, ನನಗೂ ಹಂಗೆ ಹೇಳೋನು. ಅವ್ನು ಮದುವೆ ಅಂತ ಮಾಡ್ತಿರ್ಲಿಲ್ಲ ಕಣೆ ನಮ್ಮ ಸಂತಪ್ಪಗೆ. ಹ್ಞೂ ಹೆಂಗಲ್ಲ ಹೊಸ್ಮಕ್ಕ ಮಾಡಿದ್ಲು ಅವಳು, ಒಳ್ಳೆ ಹುಡುಗಿನೇ ಕಣೆ ಇವಳು. ರೀತಾ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬಂದಿರೋದ್ಕೇನೆ ಅವಳು ಬೇಡ ಇವ್ರ ಸವಾಸನೇ ಬೇಡ ನೋಡಿ, ಇಷ್ಟೆಲ್ಲ ಸುಳ್ಳು ಹೇಳಿದ್ರು ಇವ್ರ ಯಾರು ಅಂತಾರೆ ಅಂಬ ಒಂದು ಇದಕ್ಕೋಸ್ಕರನ ಹೋಗಿ ಡೈವರ್ಸ್ ತಗೊಂಡ್ಲು. ಒಳ್ಳೆ ಹುಡುಗಿ ಇವಳು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ಕೆ ಇವಳಿಗೆ ಯಾಕಮ್ಮ ಕೆಟ್ಟ ಹೆಸರು? ಹಾಂ ಇವಳೇನಂತ ಕೆಲಸ ಮಾಡಿಲ್ಲ, ಊರಾಗ ಬೇಕಾದ್ರೆ ಕೇಳಿದೆ ನಾನು, ಅಂಥದ್ದಿಂಥ ಬದುಕು ಮಾಡಿಲ್ಲ ಯಾರನ್ನೂ. ಈಗ ಇನ್ನೂವರೆಗೂ ಒಬ್ರು ಹುಡುಗರು ಸವಾಸಕ್ಕೆ ಹೋಗಿಲ್ಲ, ಒಬ್ರು ಹುಡುಗರ್ನ ಮಾತಾಡ್ಸಿಲ್ಲ, ಅಂಥದ್ದೆಲ್ಲ ಏನಿಲ್ಲ. ಇವನು ಮದುವೆ ಆಗಿದ್ಲು, ಸುಳ್ಳು ಹೇಳಿ ನನಗೆ ದುಡ್ಡು ಐತೆ ಒಡವೆ ಐತೆ ಅಂತ ಮದುವೆ ಮಾಡ್ಕೊಂಡಿದ್ರು. ಅದಕ್ಕೆ ಅವಳು ಸಿಟ್ಟು ಮಾಡ್ಕೊಂಡು ಅದೇ ಬಂದ್ಲು, ಡೈವರ್ಸ್ ತಗೊಂಡ್ಲು ಅಂತ ಹೇಳಿಳು. ಬೇರೆ ಅಂಥದ್ದೇನೂ ಇಲ್ಲ. ಹ್ಞೂ ಅವರಪ್ಪಯ್ಯ ಅವ್ರ ಅಣ್ಣಯ್ಯ ಎಲ್ಲರೂ ಇದ್ದಾರೆ ಅವರು. ಹ್ಞೂ ಏನಾನ ಸಮಸ್ಯೆ ಆದ್ರೆ ನಾವು ಇದ್ದೀವಿ ಅಂತಾರೆ. ರಸ್ಮಕ್ಕೆ ಹಂಗೆ ಮುಂದೆ ನಿಂತ್ಕೊಂಡು ಮಾಡಿಳು. ಅದಕ್ಕೆ ಇವನಿಗೆ ನಿಮ್ಮ ದಡಪ್ಪಗೇನು ಎಲ್ಲನ ಮದುವೆ ಮಾಡ್ದಂಗಿದ್ರೆ ಆಸ್ತಿ ಎಲ್ಲ ನಮಗೆ ಆಗುತ್ತೆ, ನನ್ನ ಮಕ್ಳಿಗೆ ಆಗುತ್ತೆ ಎಂಬ ಒಂದು ಕಿಚ್ಚು. ಹ್ಞೂ ಅದಕ್ಕೆ ಹಿಂಗೆ ಮಾಡ್ಯಾವನ ಅವನು. ನಿನಗೆಲ್ಲನ ಹೇಳಿ ಕಳಿಸಿ ಅವನೇ ಇಲ್ಲಿ ಬಂದು ಮಾತಾಡ್ತೀಯ ಬಾ, ಅವ್ನ ಮಾತೆ ಆತ ಕೇಳ್ತೀಯ ಬಾ ಒಳಕ್ಕೆ ಸುಮ್ಮನೆ. ಹ್ಞೂ ಹ್ಞೂನಮ್ಮ, ಹ್ಞೂ ದೊಡ್ಡಪ್ಪನೇ ಹೇಳಿದ್ದೆಲ್ಲ ಮತ್ತೆ ಮತ್ತೆ ವಿಷಯ ಎಲ್ಲ ಗೊತ್ತಿಲ್ಲದವ್ರಿಗೆ ಹೇಳ ಹೇಳ್ತಾರೆ, ನನಗೇನು ಗೊತ್ತು ಮತ್ತೆ ಮತ್ತೆ ಇವ್ನಿಗೆ ಮದುವೆ ಮಾಡ್ಕೊಂಡಿರೋದೆಲ್ಲನ ಅಲ್ಲ ಅಂತಳು ಮದುವೆ ಮಾಡ್ಕೊಂಬಂತದ್ದು ನಿಮ್ಗೆ ಏನು ಬಂದಿತ್ತು ಅಂತ. ಹ್ಞೂ ಏನು ಕಮ್ಮಿ ಆಗೈತೆ ನಮ್ಮ ಮನೆಯಾಗೆ ಯಾರು ನಮ್ಮ ಅಂತಂದಾಗೆ ಇರಲಿಲ್ಲ ಇಂಥದ್ದು. ನಾನು ಈ ದಿನ ಹೆಂಗೆ ಕಾಪಾಡ್ಕೊಂಬಂದಿದ್ದೆ, ನಿಮ್ಮಮ್ಮ ಎಲ್ಲ ನಮ್ಮ ಮನೆ ಮಂತಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲು ಅಂತ ನಾ ದೊಡ್ಡಪ್ಪಯ್ಯ.
ಆಗಳ ಅಕ್ಕ ಬಂದಾಳೆ, ಯಾವ ಬಂದ್ ಸವಿತಾಗ?
ಈಗ ಬಂದೆ ಬಾರೋ ಬಾ. ಅಲ್ಲ ನಿನಗೆ ಮಾನ ಮರ್ಯಾದೆ ಇಲ್ವೇನೋ? ದೊಡ್ಡಪ್ಪಯ್ಯನ ಬೇಕುಪ್ಪ ಅಂತ ಕೇಳ್ದಂತೆ. ಅಲ್ಲ ನಿನ್ಗೆ ಎಷ್ಟಿರ್ಬೇಡಲ್ಲ, ದೊಡ್ಡಪ್ಪಯ್ಯನೇ ಹಂಗೆ ಅಂದಿದ್ಯಲ್ಲ ನೀನು?
ಅಕ್ಕವಣೆ ಏನು ಶಿಗಣ ಹಾಕೊಂಡವೆ ಹಂಗೆ ಮಾತಾಡ್ತೀಯ? ಹಾಂ, ಏನು ಯಾತನ ಹಾಕೊಂಡೇವೆ ಅಮ್ಮಂಗೆ? ಏನೆಲ್ಲನ ಯಾತನ ತಣಸಿ ಗಣೇಶ್ ಹಾಕೊಂಡವೆ?
ಹ್ಞೂ ಯಾಕೋ ತೊಣ್ಸಿ ಹಾಕೊಂಡೆ ಅದಕ್ಕೆ ಹಿಂಗೆ ಮಾತಾಡ್ತಾಳೆ ಇವಳು. ಹ್ಞೂ, ಅವ್ನು ನಿಮ್ಮ ದಡಪ್ಪ ಇಲ್ಲದ ಬಿಟ್ಟು ಹಿಂಗೆ ಕಳ್ಸ್ಯಾವ್ನಿ, ಅದಕ್ಕೆ ಮಾತಾಡ್ತಾಳೆ. ಓ, ಏಳ್ನೇ ಈಗ ನನ್ನ ದಾರಿ ಮುಂಡೇನು ಮದುವೆ ಮಾಡ್ಕೊಂಬಂದಿರೋದು? ಓ ತಡಿ ನೋಡ್ಬಂತಿ. ಹ್ಞೂ, ಯಾವ ಭಾಗನೂ ಕೊಡಲ್ಲ, ಎಂಥದ್ದು ಕೊಡಲ್ಲ. ನಾನು ಹೇಳ್ತೀನಿ, ನಾನು ತಕ್ರಲ್ಲಿ ಮಾಡ್ತೀನಿ. ಹ್ಞೂ, ನಮ್ಮ ದಡಪ್ಪನ ಹೆಸ್ರಿಗಿರೋದು ನಮ್ಮ ದಡಪ್ಪಗೆ ಬರ್ಬೇಕಂತ ನಾನೇ ಹಾಕ್ತೀನಿ. ಹ್ಞೂ, ನಮ್ಮ ದಡಪ್ಪನ ಕಡಿಕೆ ಹೋಗ್ಲೇಳು, ಅಲ್ಲೇ ಇರ್ಲೇಳು. ಇಂಥಳ್ನ ಮದುವೆ ಮಾಡ್ಕೊಂಬಂದಿದ್ರೆ ಅಂದ್ರೆ ನಿನ್ಗೆ ಯಾಕೆ ಆಸ್ತಿ ಭಾಗ ಕೊಡಬೇಕು? ದಡಪ್ಪನ ಆಸ್ತಿ ಭಾಗ ಕೇಳ್ದಂತೆ. ಏಯ್ ಸವಿತಮ್ಮ, ಇಲ್ಲೋಡಿಲ್ಲಿ ಇರೋನಪ್ಪ ತಮ್ಮ, ಹಂಗೆ ಮಾಡಬೇಡ, ಹಂಗೆ ಮಾತಾಡಬೇಡ. ಅಲ್ಲ, ನೀನು ನೀನೇ ಹಿಂಗೆ ಮಾಡಿದ್ರೆ ಸ್ವಂತ ಅಕ್ಕ ಯಾವ್ದಾಳು ಅಂತಾರೆ ಸುಮ್ಮನೆ ಬಿಡ್ತಾರೇನೆ? ಹಾಂ, ಅಲ್ಲ ಏನು ಮಾತಾಡ್ತಾ ಇದ್ದಿ ಸವಿತಮ್ಮ? ನಾನು ಹೇಳೋದ ಕೇಳಿಸ್ಕೆ, ನಡಿ ಒಳಕ್ಕೆ. ಹೆಣ್ಮಗಳು ಬಂದಿದೀಯಾ, ನಡಿ ಒಳಕ್ ನಡಿ. ಹುಚ್ಚು ಸಾಕು, ಎಲ್ಲನ ನಿನ್ನಿಂದಲೇ ಆಗಿರೋದು. ಹಾಂ, ಇನ್ನು ಒಳಕ್ ಬೇರೆ ಹೋಗ್ತಾರಂತೆ. ಯಾಮಕ್ ಇಕ್ಕೊಂಡು ಒಳಕ್ ಹೋಗೋಣ? ಈಗ ಯಾಕೆ ಹೋಗೋಣ ನಾನು ಒಳಕ್ಕೆ? ಮದ್ವೆಗಿಲ್ಲದ ನಾನು ಈ ಇನ್ನು ಇದಕ್ಕೆ ಬರೋದು, ಮದ್ವೆಗಿಲ್ಲದ ಸೋಬ್ನಕ್ಕಿಲ್ಲದ್ದು. ಹಾಂ ಹೇಳು. ಹೆಣ್ಮಗಳು ಇವಾಗ ಬೇಕಾಗೈತಿ, ಮದ್ವೆಗಿಲ್ಲ ಸೋಬ್ನಕ್ಕಿಲ್ಲ. ಅವ್ರು ಹೇಳೋದ ಕೇಳಬೇಡಿ ಅಕ್ಕ, ಅವ್ರು ಸುಮ್ಮನೆ ಇಲ್ಲದ್ದೆಲ್ಲನ ಫಿಟ್ಟಿಂಗ್ ಇಡ್ತಾರೆ. ಅವ್ರ ಬಗ್ಗೆನೇ ನಿಮಗೆ ಗೊತ್ತಿಲ್ಲ. ಹ್ಞೂ, ನಮ್ಮ ಮೇಲೆ ಎಷ್ಟು ಕೇಣಿ ಮಾಡ್ತಾರೆ ಗೊತ್ತೇ? ಹ್ಞೂ, ನಿಮ್ಮ ತಮ್ಮನ ಮೇಲೆ ಎಷ್ಟು ಕೇಣಿ ಮಾಡ್ತಾರೆ ಅಕ್ಕ. ನಿಜವಾಗ್ಲೂ ಇಲ್ಲೋಡು, ನಾನು ನಿಮ್ಮ ತಮ್ಮನ ತುಂಬ ಚೆನ್ನಾಗಿ ನೋಡ್ಕೊಂತೀನಿ, ನಿಮ್ಮನ್ನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತೀನಿ. ಹಿಂಗೆಲ್ಲ ಮಾತಾಡಬೇಡಿ, ಸಿಟ್ಟಾಗ್ಬೇಡಿ, ನಡೀರಿ ಅಕ್ಕ ಒಳಗೆ. ಹ್ಞೂ, ಏನೋ ಕರೆಯೋಕ್ಕಾಗಿಲ್ಲ ಮದ್ವೆಗೆ, ಮನೆ ಹೆಣ್ಮಗಳು ಬಂದಿದ್ದೀರಾ, ನಡೀರಿ ಅಕ್ಕ ಒಳಗೆ. ಇಲ್ಲೋಡೆ, ನೀನು ಅವ್ನು ಹೇಳ್ಕೊಟ್ಟ ಅಂತೇಳಿ ನೀನು ಮಾತಾಡ್ಬೇಡ. ನನ್ನಿಂದ ಏನಾಗೈತೆ, ಒಳ್ಳೆ ಕೆಲಸ ಮಾಡಿದ್ದೀನಿ. ನಾಲ್ವರು ಮುಂದಕ್ಕೆ ಹಾಕಿರೋ ಲೋಸ್ಮಕ್ಕ ಮಾಡಿರೋದು ಎಂತ ಕೆಲಸ ಅಂತೇಳಿ ನಾಲ್ಕು ಜನ ಖಾಲಿ ಹಾಕು ಕೇಳೋಣ. ಹ್ಞೂ, ನಾಲ್ಕು ಜನ ಯಾರನ್ನ ಖಾಲಿ ಹಾಕಿ ಕೇಳೋಣ. ಖಾಲಿ ಹಾಕಿಲ್ಲಿ ಹೇಳ್ತೀನಿ. ಹ್ಞೂ, ಯಾರನ್ನ ಕೇಳೋಕ್ಕಾಗುತ್ತದೆ ಏನಾಯ್ತು ಏನು ಎತ್ತ ಅಂತ ಗೊತ್ತಾಗ್ಲಿ. ಹ್ಞೂ, ಯಾರು ನಾನು ಮಾಡಿರೋದು ಸರಿನಾ ತಪ್ಪು ಅಂತ ಹೇಳಿ ಹೇಳ್ಬಿಡ್ಲಿ. ನಾನು ಮಾಡಿರೋದು ತಪ್ಪು ಅಂದ್ರೆ ಬಿಡಿ, ಬೇಗ ಮೆಟ್ಟಾಗ ಒಯ್ದ್ರು ವಯಸ್ಕೊಂತೀನಿ. ಓ, ಯಾರನ್ನ ನಾಲ್ವರು ಮುಂದೆ ಖಾಲಿ ಹಾಕಿ ಕೇಳಿ ಅದೆಲ್ಲ. ಓ, ಸುಮ್ಮನೆ ಮಾತಾಡಬಾರ್ದು. ಅವನಿಗೆ ಪಾಪ ಮದ್ವಿಲ್ದಂಗೆ ಪಾಪ ನಿಮ್ಮಮ್ಮ ವಯಸ್ಸು ಒದಗಿದ್ದು ಹೆಂಗ್ ಮಾಡ್ಕೊಂಡು ಅಂತೈತೆ? ಹಾಂ, ಅವನಿಗೂ ಜವಾಬ್ದಾರಿ ಎಂಬುದು ಬರ್ಬೇಕಲ್ಲ. ಇವಾಗ ಏಟು ಎಂಟಿ ಬಂದಿರೋದಕ್ಕೆ ಏಟ್ ಜವಾಬ್ದಾರಿಯಿಂದ ಎಲ್ಲ ಬದುಕು ಮಾಡ್ತಾನೆ. ಹಾಂ, ಆ ಅಜ್ಜಿಗೂ ಏಟ ಒಂದಿಟ್ಟು ಒಂದು ನೆಮ್ಮದಿ ಸಿಕ್ತಂಗಾಗೈತೆ. ಹಾಂ, ನಿಮ್ಮ ಅಮ್ಮಯ್ಯ ನಿನ್ನ ತಮ್ಮನ ಮಕ್ಕ ನೋಡ್ದಲೇನೆ ದಡಪ್ಪನ ಮಾತು ಕೇಳ್ತಾಳೆ. ಹ್ಞೂ, ಮಾತಾಡಿದ್ರೆ ಮಾತೆಲ್ಲೆಲ್ಗ ಹೋಗ್ತಾವೆ. ಸವಿತಾ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ. ಹ್ಞೂ, ನೀನು ಹಿಂಗೆಲ್ಲ ಮಾಡಬೇಡ. ನಾನು ಹಂಗೆ ಮಾಡೋದು. ಹ್ಞೂ, ಇವ್ನ್ಗೆ ಯಾಕೆ ಭಾಗ ಕೊಡಬೇಕು? ನಾನು ಇವಾಗ ದೊಡ್ಡ ಮಗಳಾಗಿರೋದ್ರಿಂದ ನಾನು ನಾನೇ ತಕ್ರಲ್ಲಿ ಮಾಡ್ತೀನಿ, ನಮ್ಮ ದಡಪ್ಪನ ಕಡಿಕೆ ಇರಬೇಕು ಅಂತ. ಹ್ಞೂ, ಅಲ್ಲೇ ಇರಲಿ, ಇನ್ನೊಂದೆರಡು ದಿನ ಭಾಗ ಮಾಡ್ಕೊಂಬದ್ ಬೇಡ ಅಂತ ನಾನು ತಕ್ರಲ್ಲಿ ಮಾಡ್ತೀನಿ. ಏಯ್, ಅದು ನಿನ್ನ ಹೆಸ್ರಿಗೆ ಅದು ಹೆಂಗೆ ಬರುತ್ತೆ? ನನ್ನ ಹೆಸ್ರಿಗೆ ಬರೋದು. ಹ್ಞೂ, ಏನಾಲೆ ನಾನು ಸತ್ಬಿಟ್ಟಿದ್ದೀನಿ. ಅಪ್ಪ ಅಮ್ಮ ಇಲ್ಲ ಅಂದಾಗ ಮಕ್ಳ ಹೆಸ್ರಿಗೆ ಬರೋದು. ಹ್ಞೂ, ಗಂಡಿಲ್ಲ ಅಂದಾಗ ಹೆಂಡತಿ ಹೆಸ್ರಿಗೆ ಬರುತ್ತೆ, ನನ್ನ ಹೆಸ್ರಿಗೆ ಬಂದಿರೋದು. ಹ್ಞೂ, ಅದಕ್ಕೆ ನಾನು ಹೋಗಿ ಸ್ಟೇಷನಿಗೆ ತಕ್ಕ ನಾನೇ ಕುಕ್ಕಂತೀನಿ. ನನಗೆ ಕೊಡಿಸ್ಬರ್ರಿ, ಹಿಂಗೆ ನನಗೆ ಕೈಲಾಗಲ್ಲ, ಮಾಡ್ಕೊಂಡು ತಿಂಬಕ್ಕಾಗಲ್ಲ, ಮನೆಯಲ್ರೆಲ್ಲ ಇನ್ನೂ ಜೊತೆಗೆ ಇಕ್ಕೊಂಡವ್ರೆ, ವಯಸ್ಸಾದ್ರೂ ನಮಗೆ ಭಾಗ ಕೊಟ್ಟಿಲ್ಲ ಅಂತ ಹೇಳಿ ಕುಕ್ಕಂತೀನಿ. ಹ್ಞೂ, ಬಿಡಲ್ಲ. ಓ, ಏನೋ ಬಿಡು, ಅರ್ಥ ಮಾಡ್ಕೊಂಡು ಕೊಡ್ತಾನೆ ಅಂತ ಸುಮ್ಮನಿದೀವಿ. ಒಂದಿನ ಎರಡು ದಿನ ಟೈಮ್ ನೋಡ್ತೀವಿ ನಾವು. ಇನ್ನೊಂದು ದಿನ ಎರಡು ದಿನದಾಗ ಏನಾನ ಬಂದು ನಮಗೆ ಭಾಗ ಕೊಡ್ಲಿಲ್ವಾ ನಾನು ನೋಡು. ಹ್ಞೂ, ಸ್ಟೇಷನಿಗೆ ತಕೋ ಕೂಕಂತೀನಿ. ಸ್ಟೇಷನಿಗೆ ತಕೋ ಕೂಕೊಂಡು ನಾನೇನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಓ, ಇವಳು ಇವಳು ದಡಪ್ಪನ ಮಾತು ಕೇಳ್ಕೊಂಡ್ ಬಂದವಳು. ಯಾಕಂದ್ರೆ ಒಂದು ನಾಟಿ ಕೋಳಿ ಕೊಯ್ದಿಕ್ಕವನಲ್ಲ ನೆಕ್ ಜರ್ಲ, ನೆಕ್ ಜರ್ಲಿಗೆ ಒಂದಿಟ್ಟು ಮಾಡಿಕ್ಕವನೆ ಒಂದೆರಡು ತುಂಡಾಕಿ ಅಕ್ಕಿ ಇವಳಿಗೆ ದಾರಪಾಯ ದಾರಪಾಯ ಅಂತ ಬಂದವಳಿ. ಹಾಂ, ಸೀಮೆ ಕಿಲೋ ದಾರಪಾಯ. ಅದೇ ಮತ್ತೆ ಇವನು ಇಲ್ಲದ್ದು ಹೇಳ್ಕೊಟ್ಟವನಿ. ಥೂ.
ಏಯ್ ಬಾರ ಲೇ, ನಿನ್ನೆ ತಾಕತ್ತಿದ್ರೆ ನನ್ನ ಒಯ್ದಾಡ್ ಬಾರ ಲೇ, ನಮ್ಮ ಅಕ್ಕೈಗೇನೋ ಲೇ ಹೇಳ್ಕೊಡೋದು, ಬಾರ ಲೇ ಬಾರೋ.
ಸುಮ್ಕಿರ್ ಪಾಪ, ನಾನೆಲ್ಲ ಮಾತಾಡ್ತೀನಿ. ಏನೋ ನೀನು ಹೇಳ್ಕೊಡೋದು ನನ್ನ ಮಗಳಿಗೆ ಬಿಟ್ಟಂಗಿ ಅವಳನ್ನ ಕರ್ಸಿದ್ದೀಯನ? ಹಾಂ, ಏನ ಅದೇನು ಮಾಡ್ತೀರಿ ಮಾಡಕ್ರ ನೋಡೋಣ ಅದೆಲ್ಲಿ ನಾವ ನೀವ. ಓ ಏನು ಪಾಪ ಅವಳನ್ನ ಬಂದಾಗಿಂದ ಏನು ಇದು ಮಾಡ್ಕೊಬಿಟ್ಟವ್ರಿ, ಏನು ತಗ್ಲುಗೊಂಬೆ ಮಾಡ್ಕೊಂಡವ್ರಿ, ಏನು ನನ್ನ ಸೊಸೆನೇನು ಏನು ಬಾಯಿಗೆ ಬಂದಂಗೆ ಮಾತಾಡೋದು, ಏನು ಹಂಗೆ ಹೆಂಗೆ ಮಾತಾಡ್ತಾರೆ? ಅದೇ ಮತ್ತೆ ತಿಂದು ಹೆಚ್ಚಾಗೈತೆ ಅದಕ್ಕೆ ಮಾತಾಡ್ತಾರೆ. ಹ್ಞೂ
ಏನು ಹಂಗೆ ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದೆಲ್ಲ ಸ್ಮಿ, ತಿಂಡಿ ಹೆಚ್ಚಾಗತ್ತೆ. ಏಯ್ ಬಾಯ್ ಮುಚ್ಚಿ ಹೇಳ್ತೀನಿ.
ಏಯ್ ನೀನು ಮುಚ್ಚಾಲೇ ಮುಚ್ಚ, ನೀನು ಏನೋ ನನ್ನ ಏಯ್ ಅಂತ ಅಂತೀಯ, ನೆಟ್ಟು ಮಾತಾಡೋದ್ ಕಲೆ. ಓಯ್ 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 ಅಂತಾನೆ, ಏ ನೆಟ್ಟು ಮಾತಾಡಲೇ ಲೋಪರ್.
ಓಯ್ ಮುಚ್ಚು ಬಾಯ್, ಏನೇನು ಹಾಂ ಲೋಪರ್ ಗೀಪರ್ ನನ್ನ ತಗವೆಲ್ಲ ನಡೆಯಲ್ಲ. ಓ ಏನೇನು ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲೆ, ಯಾವನ್ ತಗಡ್ದಂಗೆ ನನ್ನ ತಗಡಿದೆ ಅಂತ ನೋಡು.
ಅಲ್ಲ ನಮ್ಮ ದಡಪ್ಪ ಹೆಂಗೆ ಮಾತಾಡ್ತಾರೆ ನೋಡು. ಹ್ಞೂ ಓ ಈಗಳು ನಾನಂತೂ ಇತ್ತವ್ರ ಮನೆ ಖಾಲಿ ಕಾಲು, ನಾನು ಇಲ್ದಲೆ ನೀನು ಅದು ಹೆಂಗೆ ಮಾಡ್ಕೊಂತೀಯ ನೋಡೋಣ. ಹ್ಞೂ ನನಗೆ ಗೊತ್ತಾಯ್ತು ನನಗೆ ಹೆಂಗೆ ಭಾಗ ತಗೋಬೇಕು, ನಾನು ಹೆಂಗಿರ್ಬೇಕು ಅಂಬ ನನಗೂ ಚಂದ ಗೊತ್ತಾಯ್ತು ನೋಡೋಣ ಕಾಣೋದೆಲ್ಲಿ. ಹ್ಞೂ ಏನು ಆಸ್ತಿಗಾಗಿ ಬಂದು ಸೇರ್ಕೊಂಡವಳು ಇವಳು. ಹ್ಞೂ ಅದು ಹೆಂಗೆ ನಾನು ಮಾಡಿಸ್ತೀನಿ ನೋಡೋಣ, ಆಗಲ್ಲ ಕಣಲ್ಲ ನೋಡೋಣ ಅದೆಲ್ಲಿ. ಹ್ಞೂ ಅವ ಅಮ್ಮನ ಹೆಸ್ರಿಗೆ ಇದು ಇರೋದ ನೋಡೋಣ ತಗೋಬೋದು, ಆಮೇಲೆ ನಿನ್ನ ಹೆಸ್ರಿಗೆ ಅದು ಹೆಂಗೆ ಮಾಡ್ಕೊಂತೀಯ ನೋಡೇ ಬಿಡೋಣ, ಅದೇನು ಮಾಡ್ತೀಯ ಮಾಡೋಣ ನೋಡೋಣ ಅದೇ.
ಓ ಇಲ್ಲೋಡು, ನೀನ ದರಪ್ಪನ ಮಾತು ಕೇಳಿ ನಾನು ದರಪ್ಪಾಯಿ ದರಪ್ಪಾಯಿ ಅಂತ ನೀನು ಓಡಾಡಿರಿ ಅಷ್ಟೇ. ದರಪಾಯಿ ದರ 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 ಎಳ್ಕೊಂಡೋಗಿ ಎಲ್ಲಾನು ಬಿಡ್ತಾನೆ ನೀನು. ಹ್ಞೂ ದರ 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 ಎಳ್ಕೊಂಡೋಗಿ ಕೆರಿಯಕ್ಕೆ ಬಿಟ್ಬಿಡ್ತಾನೆ. ಹ್ಞೂ ನೀರಿಲ್ಲದ ಕೆರಿಯಕ್ಕೆ ಸಿದಂತ ತಾಣಂಗೆ ನೀ ನಿಮ್ಮ ದರಪಾಯ. ಹ್ಞೂ ನನ್ನ ಹಂಗೇನೆ ಬಾ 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 ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ದರ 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 ನನ್ನ ಎಳ್ಕೊಂಡೋಗಿ ನೀರಿಲ್ಲದ ಕೆರೆಯಕ್ಕೆ ಬಿಟ್ಟಿದ್ದ. ಹ್ಞೂ ಏನು ಮಾಡ್ತೀಯ ಲಸ್ಮಕಾಯಿ ಬಂದು ನನಗೆ ಸೆನಕಿರಪ್ಪ ಅಂತ ಹೇಳಿ ಕೆರೆ ತುಂಬ ನೀರು ತುಂಬಿಸ್ತು. ಹ್ಞೂ ನೀರಿಲ್ಲದ ಕೆರೆ ಕೆರೆಯಕ್ಕೆ ಎಳ್ಕೊಂಡು ಹೋಗ್ತಾನೆ ಅವನು, ಒಳೆನಲ್ಲ ಅವನು ಓಟು ಬಿಟ್ಟಿರ. ಥೋ ಮೋಸ್ಗಾರ ಮೋಸ್ಗಾರ ಅವನು ಮೋಸ್ಗಾರ. ಹಾಂ ದರಪಾಯ ಅಂತಿದ್ರೆ ದರ ದರ ಎಳ್ಕೊಂಡು ಹೋಗ್ತಾನೆ ದರಪಾಯ.
ಸರಿಯಾಗಿ ಹೇಳ್ದ. ಹ್ಞೂ ನಮ್ಮ ಇವನೇ ಸಂತಪ್ಪನೇ ಸರಿ ಮಾತಾಡಕ್ಕೆ ಸರಿಯಾಗಿ ಹೇಳ್ತಾನೆ, ಯಾರ್ಗಾನ ಆಗ್ಲೇಳು ಸಂತಪ್ಪ ಏನಿಲ್ಲ. ಹಾಂ ಬೆಂಕಿ ಬೆಂಕಿ ಅಂತ ಮಾತಾಡ್ತಾನೆ, ಸುಮ್ಮನಿರ್ತಾನೆ. ಎದ್ರಿಕೆ ಅವನು ಇಸ್ತೀನಿ ಅವ್ರ ದಡಪ್ಪ ಯಾತು ಮಾತಾಡ್ತಿರ್ಲಿಲ್ಲ. ಏಯ್ ಬಾರಲೆ ಹೋಗಲೆ ಅಂತೇಳಿ ಎದ್ರಿಸ್ಕೊಂಡು ಬೋಲು ಎದ್ರಿಸ್ಕೆ ಎದ್ರಿಕೆ ಅಂತಿದ್ರು ಇಬ್ರು ಅಷ್ಟೇನೆ, ಬೋಲು ಎದ್ರಿಕೆಂಡು ಕಾಪ್ರ ಮಾಡಿರು. ಹ್ಞೂ ಸಖತ್ತೆ ಎದ್ರಿಕೆ ಅಂತಿದ್ರು, ನಾವೇ ಅಂತಾನೆ ಹೇಳಿರು, ನಮ್ಮನ್ನು ಮಾತಾಡ್ತಿರ್ಲಿಲ್ಲ. ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಸೊಸೆ ನಮ್ಮ ಮಣಿ ಮಾತು ಬರಕ್ಕೆ ನಿಂತ್ಕೊಂಡ್ರು, ಇತ್ತೀಚೆಗೆ ಎದ್ರಿಕೆ ಅಂದಂಗಾದ್ರು. ಅದಕ್ಕೆ ಇವನಿಗೆ ಇವಾಗ ಹಿಂಗೆ. ಹ್ಞೂ ನೋಡಿಲ್ಲಿ ಇವಾಗ ಹೆಣ್ಮಗಳನ್ನ ಕರ್ಸೇವ್ರಿ. ಹ್ಞೂ ಅವಳು ನಮ್ಮ ದರಪ್ಪೈಗೆ ನೀವು ಹಂಗೆ ಮಾಡಿದಿರ ಹಿಂಗೆ ಮಾಡಿದಿರ, ನಮ್ಮ ದರಪ್ಪೈ ಮರ್ಯಾದೆ ಕೊಟ್ಟಿಲ್ವಲ್ಲೋ ನೀನು ಅಂತ ತಮ್ಮನ ಮೇಲೆ ಜಗಳ ಮಾಡ್ತಾ ಇದ್ದಾಳೆ. ಹ್ಞೂ ಅದಕ್ಕೆ ಇನ್ನು ದರಪ್ಪಯ್ಯನ ಬುದ್ಧಿ ಅಂತದ್ದು ಅಂತ ಅವಳಿಗಿನ್ನೂ ಗೊತ್ತಿಲ್ಲ. ಹ್ಞೂ ದರಪ್ಪಯ್ಯ ಅಂತಾನು ಅಂತ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.